Hi friends, welcome back to my YouTube channel. So ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಡಿಯೋ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲೈಕನ್ನ ಕ್ಲಿಕ್ ಮಾಡಿ. ಸೊ ನಾನಿವತ್ತು ಹೋಗ್ತಾ ಇದ್ದೀನಿ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂ. ಈ ಒಂದು ಮಠ ಇರೋದು ಹರಿಹರಪುರ, ಚಿಕ್ಕಮಗಳೂರು ಜಿಲ್ಲೆ, ಕೊಪ್ಪ ತಾಲೂಕು. ಈ ಮಠದ ಬಗ್ಗೆ ನನಗೆ ಅಷ್ಟೇನು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಈ ದೇವಸ್ಥಾನದ ಬಗ್ಗೆ ನನಗೆ ಹೇಳಿದರು. ಸೊ ನಾನೇನು ಮಾಡಿದೆ ಅಂದರೆ ಗೂಗಲ್ನಲ್ಲಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿನ ನೋಡಿದೆ. ಆವಾಗ ಆ ದೇವಸ್ಥಾನದ ಬಗ್ಗೆ ತುಂಬಾ ಒಳ್ಳೆ ಕಮೆಂಟ್ಸ್ಗಳೆಲ್ಲ ಇತ್ತು. ಹಾಗೆ ಇನ್ಫಾರ್ಮೇಷನ್ನು ತುಂಬಾ ಚೆನ್ನಾಗಿತ್ತು. ಈ ದೇವಸ್ಥಾನದ ಮಾಹಿತಿ ತುಂಬಾ ಚೆನ್ನಾಗಿತ್ತು. ಇದನ್ನು ಕಟ್ಟಿರುವಂತಹ ಒಂದು ಶೈಲಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ನನ್ನ ತಂದೆ ತಾಯಿ ಜೊತೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ವಿಗ್ರಹ. ಇಲ್ಲಿನ ವಿಶೇಷತೆ ಏನಂದರೆ ಪೂರ್ಣ ಫಲ ಅಂದರೆ ಒಂದು ತೆಂಗಿನಕಾಯಿ ತಗೊಂಡು 16 ಪ್ರದಕ್ಷಿಣೆ ಮಾಡಬೇಕು. ಅಲ್ಲಿ ಮಂತ್ರನೂ ಸಹ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಆ ಮಂತ್ರನ 16 ಪ್ರದಕ್ಷಿಣೆ ಮಾಡ್ತಾನೆ ಹೇಳಬೇಕು. ನಂತರ ಆ ಒಂದು ಫಲವನ್ನು ನೀವು ಮನೆಗೆ ತಗೊಂಡು ಹೋದರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ನೆರವೇರುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಈ ಒಂದು ವಿಗ್ರಹವು ವಾಯುವ್ಯ ದಿಕ್ಕಿನಲ್ಲಿದೆ. ಅಂದರೆ ನೇರವಾಗಿ ಲಕ್ಷ್ಮೀ ನರಸಿಂಹ ದೇವರನ್ನ ದರ್ಶನ ಮಾಡ್ತಾ ಇದ್ದಾರೆ. ನೀವು ಸಹ ನಿಮ್ಮ ಕುಟುಂಬದ ಜೊತೆ ಬಂದು ಪ್ರಾರ್ಥನೆಯನ್ನು ಮಾಡಿ. ಆಂಜನೇಯ ಸ್ವಾಮಿ ವಿಗ್ರಹದ ಕೆಳಗಡೆ ಆಂಜನೇಯ ಸ್ವಾಮಿಯ ಪಾದದ ಅಚ್ಚಿದೆ. ಈ ಪಾದದ ಅಚ್ಚನ್ನು ನಿಜ ಪಾದ ದರ್ಶನ ಅಂತ ಹೇಳ್ತಾರೆ. ಹಾಗೆ ಆಂಜನೇಯ ಸ್ವಾಮಿ ದರ್ಶನ ಆದ ನಂತರ ನಾವು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಸುತ್ತಲೂ ಹಸಿರು ಗಿಡಗಳು. ಹಾಗೆ ಇನ್ನೊಂದೇನೆಂದರೆ ಈ ಒಂದು ಕ್ಷೇತ್ರವನ್ನು ತ್ರಿವೇಣಿ ಸಂಗಮ ಅಂತಲೂ ಕರೀತಾರೆ. ಯಾಕೆ ಅಂದರೆ ಈ ಒಂದು ಜಾಗವು ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿಯಾಗಿದೆ. ಯಾಗಭೂಮಿ ಯಾಕೆ ಅಂದರೆ ದಕ್ಷಬ್ರಹ್ಮ ಅವರು ಯಾಗ ಮಾಡಿದಂತಹ ಸ್ಥಳ ಇದು. ಹಾಗೂ ತಪೋಭೂಮಿ ಯಾಕೆ ಅಂದರೆ ಅಗಸ್ತ್ಯರು ತಪಸ್ಸನ್ನು ಮಾಡಿ ಲಕ್ಷ್ಮೀ ನರಸಿಂಹ ದೇವರನ್ನ ದರ್ಶನ ಮಾಡಿದ್ರು. ಹಾಗೂ ಜ್ಞಾನಭೂಮಿ ಯಾಕೆ ಅಂತ ಹೇಳಿದ್ರೆ ನಮ್ಮ ಆದಿಗುರು ಶಂಕರಾಚಾರ್ಯರು ಇಲ್ಲಿ ಬಂದು ಶಾರದಾ ಪರಮೇಶ್ವರಿಯನ್ನು ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ದೇವಸ್ಥಾನದ ಹೊರಾಂಗಣ ಅಂತೂ ತುಂಬಾ ಚೆನ್ನಾಗಿದೆ. ನಮಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಕೂಲಾಗಿದೆ. ಈ ಪ್ಲೇಸಲ್ಲಿ ವಾಹನದ ಸೌಂಡ್ ತುಂಬಾ ಕಮ್ಮಿ ಇದೆ. ಸೊ ಹಾಗಾಗಿ ತುಂಬ ಪೀಸ್ಫುಲ್ ಆಗಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದರೆ, ಎರಡು ಕಡೆ ಸಹ ಎಂಟ್ರೆನ್ಸ್ ಇದೆ, ಪೂರ್ವ ಮತ್ತು ಪಶ್ಚಿಮ. ಪಶ್ಚಿಮ ದಿಕ್ಕಿನಲ್ಲಿರುವಂತಹ ದ್ವಾರ ಬಾಗಿಲಿನ ಸೈಡಿಂದ ನಾವು ಹೋದರೆ ನಮಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗುಡಿ ಸಿಗತ್ತೆ. ಹಾಗೆ ನಾವು ಪೂರ್ವ ಭಾಗದಿಂದ ಹೋದರೆ ಆದಿಗುರು ಶಂಕರಾಚಾರ್ಯರು ಮತ್ತು ಶ್ರೀ ಶಾರದಾ ಪರಮೇಶ್ವರಿ ಪೀಠವು ನಮಗೆ ನೋಡೋಕ್ಕೆ ಸಿಗತ್ತೆ. ನಮ್ಮ ಆದಿಗುರು ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದ ಶ್ರೀ ಶಾರದಾ ಪರಮೇಶ್ವರಿ ಪೀಠವು ಪೂರ್ವ ದಿಕ್ಕಿನ ಕಡೆ ಇದೆ ಹಾಗೂ ಇದು ನೇರವಾಗಿ ತುಂಗಾ ನದಿಯ ಕಡೆ ಮುಖ ಮಾಡಿ ನಿಂತಿದೆ. ಹಾಗೆ ಮುಂದೆ ಬಂದರೆ ನೀವು ದೇವಸ್ಥಾನದ ಅಂದರೆ ಮಠದ ಕುದುರೆಯನ್ನು ಸಹ ನೀವು ನೋಡ್ಬೋದು. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ ಅದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಗರ್ಭಗುಡಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ವಾಸ್ತುಶಿಲ್ಪ ಅಂತೂ ಇನ್ನೂ ಸಖತ್ತಾಗಿದೆ, ಅದ್ಭುತವಾಗಿದೆ. ಪ್ರತಿಯೊಬ್ಬರು ನೋಡಲೇಬೇಕು ಈ ದೇವಸ್ಥಾನ. ಯಾರಾದರೂ ಶೃಂಗೇರಿ ಹೋಗಬೇಕಾದ್ರೆ ಅವರು ಹರಿಹರಪುರಕ್ಕೆ ಬಂದರೆ ಈ ಒಂದು ದೇವಸ್ಥಾನ ಹಾಗೂ ಮಠನ ತಪ್ಪದೇ ವಿಸಿಟ್ ಮಾಡಿ. ಈ ಒಂದು ದೇವಸ್ಥಾನಕ್ಕೆ 6ನೇ ಶತಮಾನದ ಇತಿಹಾಸವಿದೆ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಕೆತ್ತನೆ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ ತುಂಬ ಕೂಲಾಗಿದೆ. ನಮಗಂತೂ ತುಂಬಾ ಇಷ್ಟ ಆಯಿತು. ಮಠದ ಎಂಟ್ರೆನ್ಸಿಂದ ಇಲ್ಲಿ ತನಕನೂ ಪಾಸಿಟಿವ್ ವೈಬ್ಸ್ ತುಂಬಾ ಇದೆ. ನೀವು ಫೀಲ್ ಕೂಡ ಮಾಡ್ಬೋದು.
ನೀವು ನೋಡ್ತಾ ಇರುವಂತಹ ಇದೊಂದು ಮುಖ್ಯದ್ವಾರ, ಪೂರ್ವ ದಿಕ್ಕಿನ ಕಡೆ ಇರುವ ಮುಖ್ಯದ್ವಾರ. ಈ ದ್ವಾರದಿಂದ ನಾವು ಒಳಗಡೆ ಹೋದರೆ ಶ್ರೀ ಗುರು ಆದಿಶಂಕರಾಚಾರ್ಯರು ಹಾಗೂ ಶ್ರೀ ಶಾರದಾ ಪರಮೇಶ್ವರಿ ಪೀಠವು ನಮಗೆ ಕಾಣಿಸುತ್ತೆ. ದೇವಸ್ಥಾನದ ಹೊರಗಡೆ ಇರುವಂತಹ ಎರಡು ಸಿಂಹಗಳ ಕೆತ್ತನೆಯನ್ನು ಸಹ ನೀವು ನೋಡಬಹುದು. ತುಂಬಾ ದೊಡ್ಡದಾಗಿದೆ ಮತ್ತು ತುಂಬ ಅದ್ಭುತವಾಗಿದೆ. ಲೊಕೇಶನ್ ಅಂತೂ ತುಂಬಾ ಚೆನ್ನಾಗಿದೆ. ನೀವೇನು ನೋಡ್ತಾ ಇದ್ದೀರಾ, ಫುಲ್ಲು ಸುತ್ತಲೂ ಹಸಿರು, ಎದುರುಗಡೆ ತುಂಗಾ ನದಿ, ತುಂಬಾ ಚೆನ್ನಾಗಿದೆ, ತುಂಬ ಕೂಲಾಗಿದೆ, ತುಂಬಾ ಇಷ್ಟ ಆಯಿತು. ಹಾಗೆ ಇದು ಪೂರ್ವ ದಿಕ್ಕಿನ ಮುಖ್ಯದ್ವಾರ. ದೇವಸ್ಥಾನದ ಒಳಗಡೆ ಚಿತ್ರೀಕರಣ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ವಿಡಿಯೋ ಚಿತ್ರೀಕರಣ ಮಾಡೋಕ್ಕಾಗಲಿಲ್ಲ. ನೀವು ನೋಡ್ತಾ ಇರುವಂತಹ ವಿಗ್ರಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹ. ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ದೇವಸ್ಥಾನದ ಕೆಳಗಡೆ ಕೂಡ ಒಂದು ಗರ್ಭಗುಡಿ ಇದೆ. ಕೆಳಗಿನ ಗರ್ಭಗುಡಿ ಯಂತ್ರರಾಜ ವಜ್ರಸ್ತಂಭ. ಹಾಗೆ ಈ ಒಂದು ಸ್ತಂಭವು ಭೂಮಿಯಿಂದ 32 ಅಡಿ ಮೇಲೆ ಬಂದಿದೆ. ಸೊ ನಾವು 14 ಅಡಿಗಳನ್ನು ಮಾತ್ರ ನೋಡಬಹುದು. ಮತ್ತು ಇಲ್ಲಿ 7 ಮಂಡಲಗಳ ಮಹಾಯಂತ್ರದ ಮೇಲೆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಸ್ತಂಭದ ತುದಿಯಲ್ಲಿ, ಆ ಬಿಂದುವಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ವಿಗ್ರಹ ಇದೆ. ಗರ್ಭಗುಡಿಯ ಕೆಳಗೆ ದಶಾವತಾರದ ಕೆತ್ತನೆ ತುಂಬ ಅದ್ಭುತವಾಗಿದೆ. ಶ್ರೀ ಶಾರದಾ ಮಹೇಶ್ವರಿಯ ವಿಗ್ರಹ. ಈ ದೇವಸ್ಥಾನಕ್ಕೆ ಬಂದಂಥವರು ನೋಡಲೇಬೇಕಾದಂತಹ ಇನ್ನೊಂದು ಸ್ಥಳ ಕಾಮಧೇನು ವಿಮಾನ ಗೋಪುರ ವೀಕ್ಷಣೆ. ಅಗಸ್ತ್ಯ ಮಂಟಪ.
ಸೊ ನಾನು ಇಲ್ಲಿಂದ ಇವಾಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಮಾನ ಗೋಪುರ ವೀಕ್ಷಣೆಯನ್ನು ಮಾಡ್ತೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಮನಸ್ಸಿನಲ್ಲಿರುವಂತಹ ಬೇಡಿಕೆಗಳು ಈಡೇರಲಿ ಅಂತ ನಾನು ಆ ದೇವರ ಹತ್ರ ಪ್ರಾರ್ಥಿಸ್ತೀನಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ತುಂಗಾ ತೀರ್ಥಂ. ತುಂಬ ಅದ್ಭುತವಾಗಿ ಈ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ಇಲ್ಲಿ ಬರುವ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಕೂಡ ಮಠದ ಕಡೆಯಿಂದ ಇರುತ್ತೆ. ಹಾಗೆ ಇಲ್ಲಿ ಲಾಡ್ಜ್ ವ್ಯವಸ್ಥೆ ಕೂಡ ಇದೆ. 700 ರೂಪಾಯಿ ಕೊಟ್ಟರೆ 3 ಜನ ಉಳ್ಕೋಬೋದು. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿದೆ. ಓವರಾಲ್ ಈ ಪ್ಲೇಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಪೀಸ್ಫುಲ್ ಆಗಿದೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಆದಷ್ಟು ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಈ ಒಂದು ಸ್ಥಳಕ್ಕೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಬನ್ನಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Hi friends, welcome.